ನಮಸ್ತೆ ಎಲ್ರಿಗೂ. ನಾನಿಲ್ಲಿ ಇವತ್ತು ಮ್ಯಾಟ್ ಮಾಡಿ ತೋರಿಸ್ತಾ ಇದ್ದೇನೆ ಸೀರೆಯಲ್ಲಿ. ಮನೆಯಲ್ಲಿ ಅಂದರೆ ಈಗ ಅಮ್ಮಂದಿರದಾಗಲಿ ನಮ್ಮದಾಗಲಿ ಎಲ್ಲ ಹಳೆ ಸೀರೆ ಇರ್ತದಲ್ಲ, ಆ ಸೀರೆಯಲ್ಲಿ ನಾವು ಈ ಥರ ಒಂದು ಸೂಪರಾಗಿರುವಂಥ ತುಂಬ ಚೆಂದ ಕಾಣ್ತದೆ ಸ ಇದು ಮಾಡ್ಬೋದು. ನಾನಿಲ್ಲಿ ಎರಡು ಸಾರಿ ತೊಗೊಂಡಿದ್ದೇನೆ. ಅಂದರೆ ಸ್ವಲ್ಪ ಎಲ್ಲ ಕಲರ್ ಪೇಡ್ ಆಗಿದ್ದು, ಅಂದರೆ ತುಂಬ ವರ್ಷ ಆಯಿತು ಈ ಸಾರಿ ಎಲ್ಲ ತೊಗೊಂಡು, ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಆಯಿತು ಈ ಸಾರಿ ಎಲ್ಲ. ಹಾಗೆ ಇದರಲ್ಲಿ ಮಾಡ್ಕೊಳ್ಳುವ ಅನ್ನಿಸ್ತು ನನಗೆ. ಮತ್ತು ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು ನನಗೆ. ಒಂದು ಮರೂನು ಮತ್ತು ಒಂದು ಒಂಥರ ಬಾದಾಮ್ ಕಲರ್ ಅಲ್ವಾ, ಡಾರ್ಕ್ ಮತ್ತು ಲೈಟು ಸೂಪರಾಗಿರ್ತದೆ ಕಾಂಬಿನೇಷನ್ ಅಂತೇಳಿ. ಖಂಡಿತ ನಿಮ್ಮ ಮನೇಲಿ ಏನಾದರೂ ಹಳೆ ಸೀರೆ ಎಲ್ಲ ಇದ್ದರೆ ನೀವು ಈ ಥರ ಮ್ಯಾಟ್ ಮಾಡ್ಕೊಳ್ಬೋದು. ಹಾಗೆಯೇ ನನಗೆ ಇಲ್ಲಿ ಕಟ್ಟಲಿಕ್ಕೆ ಅಂತೇಳಿ ಎಕ್ಸ್ಟ್ರಾ ಪೀಸಸ್ ಎಲ್ಲ ಉಂಟು. ಒಂದು ವೇಳೆ ನಿಮ್ಮ ಹತ್ರ ಇಲ್ಲ ಅಂತ ಈ ಥರ ಲಾಡಿ ಸಹ ನೀವು ತೊಗೊಳ್ಬೋದು. ಲಾಡಿ ಇಲ್ಲ ಅಂತ ಹೇಳಿದ್ರು ಸಹ ಸೀರೆಯಲ್ಲಿನೇ ನೀವು ಪೀಸನ್ನು ಕಟ್ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಒಂದು ಕೋಲ್ ತೊಗೊಂಡಿದ್ದೇನೆ. ಈ ಕೋಲಿಲ್ಲ ಅಂತೇಳಿದರೆ ನೀವು ಈ ಥರ ಒಂದು ಪೈಪ್ ಇದ್ದರೂ ಸಹ ಪೈಪಲ್ಲಿ ಸಹ ಇದನ್ನು ನೀವು ಆರಾಮಲ್ಲಿ ಮಾಡ್ಕೊಳ್ಬೋದು. ಅದೆರಡೂ ಇಲ್ಲ ಅಂತೇಳಿ ಲಟ್ಟಣಿಗೆ ಅಂತೂ ಮನೇಲಿ ಇದ್ದೇ ಇರ್ತದಲ್ವ, ಅದನ್ನು ಸಹ ನೀವು ಯೂಸ್ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಪೀಸ್ ಇದು ಸಾರಿ ಬಿಚ್ಚಿ ತೋರಿಸ್ತಾ ಇದ್ದೇನೆ ನಿಮಗೆ. ಈಗ ಸಾರಿ ಪೀಸ್ ತೋರಿಸಿದ್ನಲ್ಲ, ಇಲ್ಲ ಅಂತೇಳಿದರೆ ನೀವು ಈ ಥರ ಸೈಡಲ್ಲಿ ಕಟ್ ಮಾಡ್ಕೊಳ್ಬೋದು. ಹಾಗೆಯೇ ಈ ಸೀರೆಯನ್ನು ನೀವು ಈ ಥರ ಪ್ಲೇಟ್ಸ್ ತೆಗಿಬೇಕು, ಸಪೂರ ಪ್ಲೇಟ್ಸ್ ಥರ ತೆಗಿಬೇಕು. ತೆಗೆದು ನೋಡಿ ಈ ಥರ ತೆಗ್ದಾದಮೇಲೆ ಈ ನಾನೀಗ ಕೋಲು ತೊಗೊಂಡಿದ್ದೇನಲ್ಲ, ಕೋಲಿಗೆ ಟೈಟ್ ಮಾಡಿ ಒಂದು ಗಂಟು ಹಾಕಬೇಕು. ನೀವು ಯಾವುದು ತೊಗೊಳ್ತೀರಿ, ಲಟ್ಟಣಿಗೆ ಆದರೆ ಲಟ್ಟಣಿಗೆ ಒಂದು ಗಂಟು ಹಾಕ್ಕೊಳ್ಳಿ, ಇಲ್ಲ ಪೈಪ್ ತೊಗೊಂಡ್ರೆ ಪೈಪಿಗೆ ಗಂಟು ಹಾಕ್ಕೊಳ್ಳಿ, ಅಥವಾ ಈ ಥರ ಒಂದು ಕೋಲು ತೊಗೊಂಡ್ರೆ ನೀವು ಈ ಥರ ಟೈಟಾಗಿ ಒಂದು ಗಂಟು ಹಾಕ್ಕೊಳ್ಳಿ. ಫಸ್ಟ್ ಅಂದರೆ ಸ್ಟಾರ್ಟಿಂಗಲ್ಲಿ ನಾವು ಒಂದು ಪ್ಲೇಟ್ಸ್ ಎಲ್ಲ ಮಾಡಿರ್ತೇವಲ್ಲ ಸಾರಿಂದ ಅದು. ಈಗ ಇನ್ನೊಂದು ಸಾರಿ ಸಹ ನಾನು ಅದೇ ಥರ ಮಾಡ್ಕೊಳ್ತೇನೆ. ತುಂಬ ಈಸಿ ಮಾಡ್ಕೊಳ್ಳಿಕ್ಕೆ, ಕರೆಕ್ಟಾಗಿ ನೋಡಿದರೆ ತುಂಬ ಈಸಿ. ಕೆಲವೊಬ್ಬರು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಕೊಳ್ತಾರೆ. ಇದು ನನಗೆ ಸ್ವಲ್ಪ ಸಿಂಪಲ್ ಅನ್ನಿಸ್ತು, ಮತ್ತು ಸೀರೆ ಸಹ ವೇಸ್ಟ್ ಆಗೋದಿಲ್ಲಲ್ಲ ಈ ಥರ ಮಾಡಿಕೊಂಡ್ರೆ. ನೋಡಿ, ಈ ಥರ ಗಂಟು ಹಾಕಿದೆ, ಎರಡು ಸೈಡಲ್ಲಿ ಸಹ ಗಂಟು ಹಾಕಿದೆ. ಈ ನಿಮ್ಮ ಒಬ್ಬರ ಹತ್ರ ಆಗಲಿಲ್ಲ ಅಂದರೆ ಯಾರ್ದಾದ್ರು ಹೆಲ್ಪ್ ಸಹ ಮನೆಯಲ್ಲಿ ಮಕ್ಕಳಿದ್ರೆ ಮಕ್ಕಳ ಹತ್ರ ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೆ ಸಹ ನೀವು ಹೇಳ್ಬೋದು. ನೋಡಿ, ಈ ಥರ ಬರಬೇಕದು, ತಿರುಗಿ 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 ಎಲ್ಲ ನಾವು ಅದನ್ನು ಇದು ಮಾಡ್ಕೊಳ್ಬೇಕು. ನಾನಿಲ್ಲಿ ಕೋಲನ್ನೇ ತಿರುಗಿಸ್ಕೊಳ್ತಾ ಹೋಗ್ತೇನೆ. ಅಂದರೆ ಅದು ಮಾಡ್ತಾ ಮಾಡ್ತಾ ಸಾರಿ ಉಳ್ದದ್ದು ಸಾರಿ ಸಹ ಸ್ವಲ್ಪ ಗಂಟು ಹಾಕಿದಾಗೆ ಆಗ್ತದೆ. ನಾನಿಲ್ಲಿ ನನ್ನ ಮಗನ ಹತ್ರ ಹೇಳಿದೆ ಸ್ವಲ್ಪ ಹೆಲ್ಪ್ ಮಾಡಂತೇಳಿ, ಹಾಗೆ ಅವನು ಹಿಡ್ಕೊಂಡು ರೋಲ್ ಮಾಡ್ತಾ ಇದ್ದ, ಹಾಗೆಯೇ ಸುತ್ತಾ ಇದ್ದೆ ನಾನು. ನೋಡಿ, ಈಗ ಇದು ಫುಲ್ ರೆಡಿ ಆಯ್ತು. ನೋಡಿ ಎಷ್ಟು ಚೆಂದ ಕಾಣ್ತಾ ಇತ್ತಲ್ವ, ಕಾಂಬಿನೇಷನ್ ಸೂಪರ್ ಆಗಿದೆ ಇದು ಮಾತ್ರ. ಈಗ ಎಂಡಿಗೆ ನೋಡಿ, ಎಂಡಾದಮೇಲೆ ಅದಕ್ಕೆ ಒಂದು ದಾರ ಕಟ್ಟಿದ್ದೇನೆ ನಾನು, ಅದು ಬಿಚ್ಚೋಗ್ತದೆ ಅಂತೇಳಿ ಅದಕ್ಕೊಂದು ದಾರ ಕಟ್ಟಿದ್ದೇನೆ. ಇನ್ನು ಉಳಿದಿರೋದು ಸಹ ತೋರಿಸ್ತೇನೆ ನೋಡಿ ನಿಮಗೆ ದಾರ ಯಾವ ಥರ ಕಟ್ಟಬೇಕಂತೇಳಿ ನಾನು. ಈಗ ಇಲ್ಲಿ ಒಂದು ಕಡೆ ನಾನು ಕಟ್ಟಿದೆ ಅಲ್ಲ ಫಸ್ಟ್, ಅಂದರೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ಕಟ್ಟಿದ್ದೇನೆ. ಇನ್ನು ಅಷ್ಟು ಒಂದೊಂದು ನಮಗೆ ಒಂದೊಂದು ಸಣ್ಣ ಸ್ವಲ್ಪ ಜಾಗ ಬಿಟ್ಟು, ಅಂದರೆ ಸೇಮ್ ನಮಗೆ ಅಷ್ಟೇ ಇದಾಗಬೇಕು, ಜಾಗ ಬಿಟ್ಟು ಬಿಟ್ಟು ಕರೆಕ್ಟಾಗಿ ಮೆ ಅಂದರೆ ಕರೆಕ್ಟಾಗಿ ಮೆಜರ್ಮೆಂಟಲ್ಲಿ ನಾವು ಇದನ್ನು ದಾರ ಕಟ್ಟಬೇಕು. ಒಂದು ನಾಲ್ಕು ದಾರ ನಾನಿಲ್ಲಿ ಕಟ್ಕೊಳ್ತಾ ಇದ್ದೇನೆ. ನೋಡಿ, ಇದೇ ಥರ ಟೈಟಾಗಿ ಕಟ್ಕೊಳ್ಬೇಕು.
ವಿಡಿಯೋ ಫುಲ್ ನೋಡಿ, ಎಲ್ಲಿ ಸಹ ಸ್ಕಿಪ್ ಮಾಡಬೇಡಿ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಖಂಡಿತ ಮನೆಯಲ್ಲಿ ಈ ಥರ ಸೀರೆ ಎಲ್ಲ ಇದ್ದರೆ, ಅಂದರೆ ಹಳೆಯ ಸೀರೆ ಎಲ್ಲ ಇದ್ದರೆ ಖಂಡಿತ ನೀವು ಈ ಥರ ಮ್ಯಾಟೆಲ್ಲ ಮಾಡ್ಕೊಳ್ಬೋದು. ತುಂಬ ಯೂಸ್ಫುಲ್ ಆಗ್ತದೆ ಇದು ಮನೆಯಲ್ಲಿ. ನೋಡಿ, ನಾನಿಲ್ಲಿ ಸುತ್ಕೊಂಡಾಯಿತು, ದಾರ ಸಹ ಕಟ್ಟಾಯ್ತು. ಈಗ ನೋಡಿ, ಅದನ್ನು ಹೇಗೆ ರೋಲ್ ಮಾಡ್ಕೊಳ್ಬೇಕಂತೇಳಿ ನಾನು ತೋರಿಸ್ತೇನೆ. ಈಗ ಇದು ಕರೆಕ್ಟಾಗಿ ನಿಮ್ಗೆ ಅಂದರೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ಕರೆಕ್ಟಾಗಿ ನೋಡ್ಕೊಳ್ಳಿ, ಗೊತ್ತಾಗ್ತದೆ ಆಗ. ಈಗ ಅಂದರೆ ಈಗ ಸ್ಟಾರ್ಟಿಂಗಲ್ಲಿ ನಾನು ಒಂದು ದಾರ ಕಟ್ಟಿದ್ನಲ್ಲ, ಈಗ ಕೋಲಿಗೆ ಸುತ್ತಿದ್ದು ಹಾಗೆಯೇ ಉಂಟು. ಸ್ವಲ್ಪ ಸ್ವಲ್ಪ ನೀವು ಅಂದರೆ ಲೂಸ್ ಮಾಡ್ತಾ ಮಾಡ್ತಾ ಇದನ್ನು ಸುತ್ತಕೊಳ್ಬೇಕಾಗ್ತದೆ. ಈಗ ನೋಡಿ, ಒಂದು ಸುತ್ತು ನಾನು ತಗೊಂಡಾದ ನಂತರ ಒಂದು ಸಲ ಅದನ್ನು ಗಂಟು ಹಾಕಿದೆ. ಅಂದರೆ ಕೆಳಗಡೆ ದಾರ ಕೆಳಗಡೆ ಇರಬೇಕು, ಮೇಲ್ಗಡೆ ದಾರ ಮೇಲ್ಗಡೆ ಇರಬೇಕು. ಆ ಥರ ಸುತ್ಕೊಳ್ತಾ ಹೋಗಬೇಕು ನೀವು. ಒಂದೊಂದು ಹೀಗೆ ರೌಂಡ್ ಹಾಕಿದ ಹಾಗೆಯೇ ಆ ದಾರನ ಕಟ್ತಾ ಹೋಗಬೇಕು ನೀವು. ಆವಾಗ ಟೈಟಾಗಿ ಕೂತ್ಕೊಳ್ತದೆ ಅದು. ಗೊತ್ತಾಯ್ತಲ್ಲ? ಕರೆಕ್ಟಾಗಿ ನೋಡ್ಕೊಳ್ಳಿ. ಅಂದರೆ ಈಗ ಕೆಳಗಡೆ ದಾರ ಮೇಲ್ಗಡೆ ದಾರ ಇರ್ತದಲ್ಲ, ಈಗ ನಾವು ಒಂದೊಂದು ರೌಂಡ್ ಹಾಕಿದ ಹಾಗೆ ಅದನ್ನು ನಾವು ಕಟ್ತಾ ಹೋಗಬೇಕು. ನೋಡಿ, ಇದೇ ಥರ ಮಾಡ್ತಾ ಹೋಗಿ. ನೋಡಿ, ಈ ಥರ ಒಳಗಡೆಯಿಂದ ದಾರ ತೊಗೊಂಡು ನೀವು ಟೈಟಾಗಿ ಕಟ್ತಾ ಹೋಗಿ. ತುಂಬ ಒಳ್ಳೆಯದಾಗ್ತದೆ, ಸ್ಮೂತಾಗಿರ್ತದೆ. ನಿಮಗೆ ತೋರಿಸ್ತೇನೆ ನೋಡಿ, ನಾನು ಇದನ್ನು ಎಲ್ಲೆಲ್ಲಿ ಇಟ್ಕೊಂಡು ಯೂಸ್ ಮಾಡ್ತೇನೆ ಅಂತೇಳಿ. ನಿಮಗೆಲ್ಲರಿಗೂ ಸಹ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ ನಾನು. ಅಂದರೆ ತುಂಬ ಅಂದರೆ ಅಗತ್ಯ ಇರುವಂಥದ್ದು ಇದೆಲ್ಲ. ಅಂದರೆ ಈ ಬಿಸಾಡು ಬದಲಿಗೆ ಅಥವಾ ನಾವು ಈ ಸಾರಿ ಎಲ್ಲ ಹಳೇದಾದರೆ, ಈ ಲೈಲನಿದು ಸಾರಿ ಎಲ್ಲ ಹಳೇದಾದರೆ ಅಂದರೆ ಅದು ಮಡ್ಚ್ತಾ ಹೋಗ್ತದಲ್ಲ, ಫೋಲ್ಡ್ ಆಗ್ತಾ ಹೋಗ್ತದೆ. ಹಾಗಿರುವಾಗ ನಾವು ಈ ಥರ ಎಲ್ಲ ಮ್ಯಾಟ್ ಮಾಡಿ ಯೂಸ್ ಮಾಡ್ಕೊಳ್ಬೋದು. ನೋಡಿದ್ದು ಆಗ್ತಾ ಬಂತೀಗ. ಕರೆಕ್ಟಾಗಿ ನೀವು ರೋಲ್ ಮಾಡ್ತಾ, ಅಂದರೆ ಟೈಟಾಗಿ ರೋಲ್ ಮಾಡ್ತಾ ಹೋಗಬೇಕು. ಹಾಗೆಯೇ ಅದ್ರ ಜೊತೆಲಿ ಜೊತೆಲಿ ನಾವು ಒಂದೊಂದು ಸೈಡಿಗೆ ಅದನ್ನು ದಾರ ಕಟ್ತಾ ಹೋಗಬೇಕು. ಈಗ ನಾವು ಒಂದು ಮತ್ತೆ ಆ ದಾರ ನಾವು ಕಟ್ಟುವಾಗ ಮೆಜರ್ಮೆಂಟ್ ಅಂತ ಹೇಳಿದರೆ ಎರಡು ಸೈಡಲ್ಲಿ ಕಟ್ಟಿದ ನಂತರ ಈಗ ಎರಡು ಸೈಡಲ್ಲಿ ಕರೆಕ್ಟಾಗಿರಬೇಕು ಅದರದ್ದು ಅಳತೆ. ಒಂದು ಕಡೆ ಉದ್ದ ಒಂದು ಕಡೆ ಗಿಡ್ಡ ಆ ಥರ ಇರಬಾರ್ದು ಇರಬಾರ್ದು. ಆಗ ಅದು ನಮಗೆ ಕಟ್ಟಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೋಡಿ, ಈ ಥರ ಮಾಡ್ತಾ ಹೋದಾಗೆ ಸ್ವಲ್ಪ ಅದನ್ನು ನಾವು ತಟ್ಟುತ್ತಾ ಹೋಗ್ಬೇಕಂದ್ರೆ ಕರೆಕ್ಟಾಗಿ ಕುತ್ಕೊಳ್ಳಿ ಅಂತೇಳಿ. ನೋಡಿ, ನಾನೀಗ ಕೋಲಿಗೆ ಹಾಕಿದ್ದನ್ನು ಸಹ ಸ್ವಲ್ಪ ಲೂಸೆಲ್ಲ ಮಾಡ್ಕೊಂಡಿದ್ದೇನೆ.
ಈಗ ಇದು ನಾವಿಲ್ಲಿ ಮೇಲೆ ಗಂಟು ಕಟ್ತಾ ಇದ್ದೇವಲ್ಲ, ಅದು ಉಲ್ಟಾ ಆಗ್ತದೆ, ಹಾಗೆ ನಿಮಗೆ ಗೊತ್ತಾಗೋದಿಲ್ಲ. ಎಂಡಲ್ಲಿ ನೋಡಿ ನಿಮಗೆ ಗೊತ್ತಾಗ್ತದೆ. ಅಂದರೆ ಸ್ಟಾರ್ಟಿಂಗಲ್ಲಿ ನೀವು ನೋಡಿದ್ರಲ್ವ, ನಾನು ಇಲ್ಲಿಗೆ ಬೆಡ್ ಮೇಲೆ ಹಾಕಿದ್ದು ನಾನು ನಿಮಗೆ ತೋರಿಸಿದ್ದೆ, ತುಂಬ ಚೆಂದ ಕಾಣ್ತಾ ಇತ್ತು. ಮತ್ತು ಅದೇ ಕಾಂಬಿನೇಷನು ತುಂಬ ಚೆಂದ ಉಂಟಿದು ಅಂತೇಳಿದರೆ ಮರೂನ್ ಮತ್ತು ಒಂಥರ ಲೈಟ್ ಪಿಂಕ್, ಒಂಥರ ಬಾದಾಮ್ ಕಲರ್ ಸ್ಯಾರಿ ಅದು ನಂದು. ನೋಡಿ, ಇದು ಪಿಲ್ಲೋ ಥರ ನಾವು ಯೂಸ್ ಮಾಡ್ಕೊಳ್ಬೋದು, ಅಂದರೆ ತುಂಬ ಸ್ಮೂತಾಗಿರ್ತದಲ್ಲ, ಪಿಲ್ಲೋ ಥರ ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ಸೋಫಾ ಮೇಲೆ ಸಹ ಇಡ್ಬೋದು, ಒಂದು ನಾಲ್ಕೈದೆಲ್ಲ ಮಾಡಿ, ಅಂದರೆ ನಮಗೆ ಬೇಡದಿರೋದಂತ ಏನಾದರೂ ಸಾರಿ ಇದ್ದರೆ ಇದೇ ಥರ ಮಾಡಿ ಒಂದು ನಾಲ್ಕೈದು ಇಟ್ಕೊಳ್ಬೋದು ಸೋಫಾ ಮೇಲೆ. ಈಗ ಅಂದರೆ ಸ್ಟಾರ್ಟಿಂಗಲ್ಲಿ ನಮಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ತದೆ, ಹಾಗೆಯೇ ಮಾಡ್ತಾ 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 ಹೋಗುವಾಗ ಈಸಿ ಅನ್ನಿಸ್ತದೆ. ಅದು ದಾರ ಕಟ್ತಾ ಹೋಗ್ತೇವಲ್ಲ, ಟೈಟಾಗಿ ಕೂತ್ಕೊಳ್ತದೆ ಅದು. ನೋಡಿ, ಇದು ಗಂಟು ಬಿಚ್ತೇನೆ ನಾನು, ಕೋಲಿಗೆ ಕಟ್ಟಿದ್ನಲ್ಲ ಅದನ್ನು ಬಿಚ್ತೇನೆ. ಈಗ ಬಿಚ್ಚಿದ ನಂತರ ಸಹ ಅದನ್ನು ನಾವು ಸ್ವಲ್ಪ ಓಪನ್ ಆಗಿರ್ತದೆ, ಅದನ್ನು ಪುನಃ ನಾವು ರೋಲ್ ಮಾಡ್ಕೊಳ್ಬೇಕು. ರೋಲ್ ಅಂತೇಳಿದ್ರೆ ಈ ಥರ ಎರಡು ಸಹ ಸಾರಿ ಮಿಕ್ಸ್ ಮಾಡಿ ಅದನ್ನು ಸುತ್ತಕೊಳ್ತಾ ಹೋಗಬೇಕು. ಈಗ ಟೈಟಾಗಿ ನಾನು ಅಲ್ಲಿ ಕಟ್ಟಿದ್ದೇನೆ ನೋಡಿ, ಈ ಥರ ಸುತ್ತಿದ ನಂತರ ಇದಕ್ಕೆ ಬೇಕಂತೇಳಿದ್ರೆ ನಾವು ಇನ್ನೊಂದು ಎಕ್ಸ್ಟ್ರಾ ನೀವು ಇದು ಮಾಡ್ಬೋದು. ಈಗ ಉಳಿದಿರೋದು ದಾರ ಇರ್ತದಲ್ಲ, ಅದಕ್ಕೇ ನಾವು ಅದನ್ನು ಫಿಕ್ಸ್ ಮಾಡ್ಕೊಳ್ಬೇಕಾಗ್ತದೆ. ನಾನು ಈ ಥರ ಒಮ್ಮೆ ಸುತ್ತಕೊಳ್ತೇನೆ, ಸುತ್ತಿ ಅದ್ರ ಒಳಗಡೆಯಿಂದ ತಗೊಳ್ತೇನೆ. ಈಗ ನೋಡಿ, ಅದ್ರ ಒಳಗಡೆಯಿಂದ ತಗೊಂಡು ಆಮೇಲೆ ಒಂದು ಈ ದಾರ ಇರ್ತದಲ್ಲ ಅದನ್ನು ಕಟ್ ಮಾಡಿ ಅದಕ್ಕೆ ಕಟ್ಕೊಳ್ತೇನೆ. ನೋಡಿ, ಈಗ ಉಳಿದಿರೋ ದಾರದಲ್ಲೆಲ್ಲ ನೀವು ಒಂದು ಎರಡೆರಡು ಗಂಟಾದರೂ ಹಾಕ್ಕೊಳ್ಬೇಕಾಗ್ತದೆ. ಟೈಟಾಗಿ ಕಟ್ಕೊಳ್ಬೇಕು. ಹೇಳಿದ್ನಲ್ಲ ನಾನು, ಅಂದರೆ ಅದೇ ಉಳಿದಿರೋ ದಾರ ಎಲ್ಲ ಉಂಟಲ್ಲ ಇನ್ನು ಪುನಃ ಅದೆಲ್ಲ ಒಂದು ಎರಡೆರಡು ಸಲ ಪುನಃ ನೀವು ಗಂಟು ಹಾಕ್ಕೊಳ್ಬೇಕು ಬಿಚ್ಚೋಗದಿದ್ದ ಹಾಗೆ. ಈಗ ಎಕ್ಸ್ಟ್ರಾ ಉಳ್ದದ್ದು ದಾರ ಅಂದರೆ ಇದು ಕಟ್ಟಿದುಂಟಲ್ಲ ಅದನ್ನೆಲ್ಲ ನಾನು ಕಟ್ ಮಾಡ್ತಾ ಹೋಗ್ತೇನೆ ಈಗ. ಆಮೇಲೆ ನನಗೆ ಇದು ಒಂದು ಕಡೆ ಸ್ವಲ್ಪ ಲೂಸ್ ಅನ್ನಿಸ್ತು, ಹಾಗಾಗಿ ಪುನಃ ನಾನು ಒಂದು ಪೀಸನ್ನು ತಗೊಂಡು ಅಲ್ಲಿ ಒಳಗಡೆಯಿಂದ ಇದು ದಾರ ಹಾಕಿ ಸ್ವಲ್ಪ ಟೈಟಾಗಿ ಕಟ್ಕೊಳ್ತಾ ಇದ್ದೇನೆ. ನಿಮಗೆ ಹಾಗೇನಾದ್ರು ಅನಿಸಿದರೆ ಪೀಸ್ ಇರ್ತದಲ್ಲ ಅದರಲ್ಲಿಯೇ ಸ್ವಲ್ಪ ಟೈಟಾಗಿ ಕಟ್ಕೊಳ್ಳಿ.
ನೋಡಿ, ಮ್ಯಾಟ್ ರೆಡಿ ಆಯಿತು. ತುಂಬ ಸ್ಮೂತಾಗಿ ಬರ್ತದೆ. ನೀವು ಇದು ಕಾಲು ಒರೆಸ್ಲಿಕ್ಕಂತಲ್ಲ ನೋಡಿ, ನಾನಿಲ್ಲಿ ಚೇರ್ ಮೇಲೆ ಇಟ್ಟು ಸಹ ಅದರ ಮೇಲೆ ಕುತ್ಕೊಳ್ಬೋದು, ಅಥವಾ ಸ್ಟಿಚಿಂಗ್ ಮಾಡುವಾಗ ಸಹ ಅದರ ಮೇಲೆ ಇಟ್ಟು ಕುತ್ಕೊಳ್ಬೋದು, ಅಥವಾ ಕಾಲು ನೋವು ಏನಾದರೂ ಇದ್ದರೆ ಈ ಥರ ಕಾಲು ಅದರ ಮೇಲೆ ಇಟ್ಟು ಸಹ ಆರಾಮಲ್ಲಿ ಕುತ್ಕೊಳ್ಬೋದು. ಅಥವಾ ಯೋಗ ಮಾಡುವಾಗಲಾಗಲಿ ಅಥವಾ ಪ್ರಾಣಾಯಾಮ ಮಾಡುವಾಗಲೂ ಸಹ ಕಾಲಡಿಯಲ್ಲಿ ಇದನ್ನು ಇಟ್ಟು ನಾವು ಕುತ್ಕೊಳ್ಬೋದು. ಅಥವಾ ಅದಕ್ಕಿಂತ ಮೇನ್ ಅಂತ ಹೇಳಿ ನೋಡಿ ತಲೆದಿಂಬಾಗಿ ಯೂಸ್ ಮಾಡ್ಬೋದು. ಹೇಗೆ ಸಹ ನಾವು ಯೂಸ್ ಮಾಡ್ಬೋದು ಇದನ್ನು. ವಿಡಿಯೋ ಹೇಗೆ ಅನಿಸ್ತದಲ್ಲಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.